ಸ್ನೇಹಿತರೆ ನಮಸ್ಕಾರ. ನನ್ನ ಸ್ನೇಹಿತರೊಬ್ಬರು ಹೇಳ್ತಾಯಿದ್ರು, ರಂಗಸ್ವಾಮಿ ಮೂಕನಹಳ್ಳಿಯವರು ಮುಂದೆ ಯಾವ ಪುಸ್ತಕ ಬರೀತಾರೆ ಅಂತ. ಯಾವ ಪುಸ್ತಕ ಬರೆದಾಗ ಅವರು ಅಂದರೆ ಹಣಾಹಣಿ ಅಂತ, ಮಡಿಲಿನಿಂದ ಮಣ್ಣಿನವರೆಗೆ ಅಂತ ಅವರ ಹಿಂದಿನ ಪುಸ್ತಕ ಬಂದಾಗ ನನ್ನ ಸ್ನೇಹಿತರು ಕೇಳಿದರು, ಮುಂದೆ ಇನ್ನೇನು ಸರ್, ಮಡಿಲಿನಿಂದ ಮಣ್ಣಿನವರೆಗೂ ಕೂಡ ಎಲ್ಲ ಹಣಕಾಸಿನ ಬಗ್ಗೆ ಬರೆದಾಗೋಯ್ತು, ಮುಂದೆ ಯಾವ್ದು ಬರೀತಾರೆ ಅಂತ. ಸೊ ನಾನು ಅವ್ರಿಗೆ ಒಂದು ಮಾತು ಹೇಳಿದೆ, ಅವರಿಗೆ ಜೀವನದ ಅನುಭವ ದೊಡ್ಡದಿದೆ ಮತ್ತು ಓದು ಕೂಡ ದೊಡ್ಡದಿದೆ. ಸೊ ಅವರು ಪ್ರತಿದಿನ ಕೂಡ ತಮ್ಮ ಜ್ಞಾನವನ್ನು ವಿಸ್ತರಿಸ್ಕೊಳ್ತಾನೆ ಇರ್ತಾರೆ. ಅವರ ಫೇಸ್ಬುಕ್ ನೋಡ್ತಾ ಇರ್ತೀನಿ ನಾನು. ಸೊ ಖಂಡಿತ ಅವರು ಶೀಘ್ರದಲ್ಲೇ ಹೊಸ ಪುಸ್ತಕ ಬರೀತಾರೆ ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿ ಅವರು ಹಾಕ್ಕೊಂಡಿದ್ರು. ಸೊ ಒಂದು ಹೊಸ ಪುಸ್ತಕ ಕೂಡ ಬಂದಿದೆ ಮೊನ್ನೆ, ನಾನೆಂದಿಗೂ ಸೋಲುವುದಿಲ್ಲ, ಸೋತರದು ನಾನಲ್ಲ ಅಂತ, ಪ್ರಯತ್ನವೇ ಪರಮಾತ್ಮ ಅನ್ನುವ ಒಂದು ಉಪ ಶೀರ್ಷಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ರಂಗಸ್ವಾಮಿ ಮೂಕನಹಳ್ಳಿ ಅವರ ಈ ಪುಸ್ತಕ ಏನಿರ್ಬೋದು ಅಂತ ನಾನು ಬಂದಾಗ ತೆಗೆದು ನೋಡಿದೆ. ಇದನ್ನು ಪ್ರಕಾಶಕ ಮಿತ್ರ ಮತ್ತು ಸಹೋದರ ಜಮೀಲ್ ಸಾವಣ್ಣ ಅವರಿಗೆ, ಪುಸ್ತಕ ರತ್ನ ಜಮೀಲ್ ಸಾವಣ್ಣ ಅವರಿಗೆ ಅರ್ಪಿಸಿದ್ದಾರೆ. ಸೊ ಅದು ಏನಕ್ಕೆ ಅಂತಲೂ ಕೂಡ ಅವರು ನನ್ನ ಮಾತಲ್ಲಿ ಹೇಳಿದ್ದಾರೆ. ಆ ರಂಗಸ್ವಾಮಿ ಸರ್ ಏನು ಹೇಳ್ತಾರೆ ಅಂದರೆ, ನಮ್ಮ ಹುಟ್ಟು, ನಮ್ಮ ಪರಿಸರ, ನಮ್ಮ ವಿದ್ಯಾಭ್ಯಾಸ, ನಮ್ಮ ಅನುಭವಗಳು ಬಹುಪಾಲು ನಾವ್ಯಾರು ಎನ್ನುವುದನ್ನು ನಿರ್ಧರಿಸುತ್ತವೆ. ಅದು ಒಂದು ಜನರಲ್ ಆಗಿ. ಆದರೆ ಈ ವಿಶ್ವದಲ್ಲಿ ಯಾವುದನ್ನು ಇದಮಿತ್ತಮ್ಮೆಂದು ಹೇಳಲಾಗುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಈ ರೀತಿ ಅವರ ಮಾತನ್ನು ಶುರು ಮಾಡಿ, ಈ ಪರಿಸರ, ಬಡತನ ಅಥವಾ ಏನು ನಾವು ಹುಟ್ಟಿರ್ತೀವಿ ಅದೊಂದೇ ಕಾರಣ ಅಲ್ಲ, ಜೀವನದಲ್ಲಿ ಸಾಧಿಸ್ಬೇಕಂದ್ರೆ ಏನೆಲ್ಲ ಇರುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಬದುಕಿನ ಇನ್ನೊಂದು ತಾಜಾತನ ಇರುವುದು ನಾಳೆಯ ಗುಟ್ಟನ್ನು ಬಿಟ್ಟು ಕೊಡದೇ ಇರುವುದರಲ್ಲಿ. ನಾಳೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ಅನ್ನೋದೇ ಇವತ್ತು ಮನುಷ್ಯ ಅನ್ನೋನು ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಕೂಡ ಒಂದು ಕಾರಣ. ಯಾಕಂದ್ರೆ ನಾಳೆ ಚೆನ್ನಾಗಿರ್ತೀನಿ ಅಂತಂದರೆ ಇವತ್ತು ಇನ್ನೂ ಆರಾಮಾಗಿರೋ ಚಾನ್ಸಸ್ ಇರೋದ್ರಿಂದ, ಸೊ ನಾಳೆ ಏನನ್ನೋದು ಅನ್ಪ್ರೆಡಿಕ್ಟಬಲ್. ಸೊ ಹಾಗಾಗಿ ಮನುಷ್ಯ ತುಂಬ ಆ್ಯಕ್ಟಿವ್ ಆಗಿಟ್ಕೊಂಡು ಇರಬೇಕಾಗುತ್ತೆ ಅಂತ ಹಲವಾರು ಉದಾಹರಣೆಗಳನ್ನ ತೆಗೆದು ಸೋತವರು ಹೇಗೆ ಗೆಲ್ದಿದ್ದಾರೆ ಅನ್ನೋ ಒಂದು 18 ಉದಾಹರಣೆಗಳನ್ನ ತೊಗೊಂಡಿದ್ದಾರೆ. ಸೊ ತೊಗೊಂಡು ನಾನೆಂದಿಗೂ ಸೋಲುವುದಿಲ್ಲ, ಸೋತರದು ನಾನಲ್ಲ ಅಂತ. ಸೊ ಈ ಪುಸ್ತಕಕ್ಕೆ ಯಾಕೆ ಈ ಹೆಸರಿಡು ಇಟ್ಟಿದ್ದಾರೆ ಅನ್ನುವ ಪ್ರಶ್ನೆ ಕೂಡ ಸಂದೇಹ, ಸಂಶಯ ನನಗೆ ಯಾವುದೂ ಎದುರಾಗಲೇ ಇಲ್ಲ. ಈ ಪುಸ್ತಕದ ಹೆಸರು ನಾನೆಂದಿಗೂ ಸೋಲುವುದಿಲ್ಲ, ಸೋತರದು ನಾನಲ್ಲ ಎನ್ನುವುದು ಅಹಮಿಕೆಯಿಂದ ಹುಟ್ಟಿದ ಮಾತಲ್ಲ. ಅಯ್ಯೇ ನಾನು ಸೋಲದೇ ಇಲ್ಲ, ನಾನು ಸೋತ್ರೆ ಅದು ನಾನೇ ಅಲ್ಲ, ನಾನು ಅನ್ನೋ ಪದ ಬೇರೆ ಬರ್ತಾ ಇದೆ. ಅದು ಈ ಪುಸ್ತಕದಲ್ಲಿರುವ 18 ಮಹನೀಯರನ್ನು ಕಂಡು ಹುಟ್ಟಿದ ಶೀರ್ಷಿಕೆ. ಅದು ವ್ಯಕ್ತಿತ್ವದ ಹೆಸರು, ಛಲದ ಹೆಸರು, ಆತ್ಮವಿಶ್ವಾಸದ ಹೆಸರು. ಇಲ್ಲಿರುವ ಎಲ್ಲ 18 ಮಹನೀಯರ ಸಾಮಾನ್ಯ ಗುಣದ ಹೆಸರು. ಮತ್ತೆ ಈ ಮಾತುಗಳನ್ನು ಪುನರಾವರ್ತಿಸುತ್ತಿದ್ದೇನೆ. ಇದು ಅಹಮಿಕೆಯಲ್ಲಿ ನಾನೆಂದಿಗೂ ಸೋಲುವುದಿಲ್ಲ ಎನ್ನುವ ಆತ್ಮಬಲದಿಂದ ಗೆದ್ದು ಕೂಡ ಸೋಲಿನ ರುಚಿ ಅವರನ್ನು ಬಾಧಿಸದೆ ಬಿಡುವುದಿಲ್ಲ.
ಆಗ ಅವರು ಅಳುತ್ತಾ ಕೂರಲಿಲ್ಲ. ಹೌದು, ಸೋಲು ಎದುರಾಗಿದೆ, ಆದರೆ ಅದನ್ನು ನಾವು ಜೀವನ ಎಂದು ಸ್ವೀಕರಿಸಬೇಕಿಲ್ಲ, ಅದು ಕೂಡ passing phase, this too shall pass ಎಂದು ಧನಾತ್ಮಕವಾಗಿ ತೆಗೆದುಕೊಂಡು ಗೆದ್ದವರು ಅಂತ ಹೇಳ್ತಾ ಹೋಗ್ತಾರೆ. ಸೊ ಹೀಗಾಗಿ ಸೋಲಿಗೆ ಸೋತರೆ ಅದು ನಾನಲ್ಲ ಎನ್ನುವ ಜೀವನ ಪ್ರೀತಿ, ಮರಳಿ ಪ್ರಯತ್ನ ಮಾಡುವ ಅವರ ಗುಣ ಪುಸ್ತಕಕ್ಕೆ ಹೆಸರಾಯಿತು ಅಂತ. ಇವರೆಲ್ಲರ ಮೂಲಗುಣ ಮರಳಿ ಪ್ರಯತ್ನಿಸುವುದು, ಟ್ರೈ ಅಗೈನ್ ಅಂತ ಏನು ಹೇಳ್ತಾರೆ. ಹೀಗಾಗಿ ಪ್ರಯತ್ನವೇ ಪರಮಾತ್ಮ ಅನ್ನುವ ಉಪಶೀರ್ಷಿಕೆ ಕೂಡ ಸೇರ್ಕೊಂತ ಸವಿಸ್ತರವಾಗಿ ಅವರ ಮಾತುಗಳಲ್ಲಿ ಪುಸ್ತಕದ ಬಗ್ಗೆ ಹೇಳಿದ್ದಾರೆ. ಸೊ 18 ಮಹನೀಯರ ಪರಿವಿಡಿ ಭಾಳ ಅದ್ಭುತವಾಗಿದೆ. ಸೋಲು ಗೆಲುವಿನ ಸೋಪಾನ ಮೈಕಲ್ ಜೋರ್ಡನ್ ಅವರ ಕುರಿತು, ಗೆಲ್ಲಬೇಕು ಎನ್ನುವ ನಿರ್ಣಯವನ್ನು ಮನಸ್ಸಿನಲ್ಲೇ ತೆಗೆದುಕೊಳ್ಳಿ, ಅಬ್ರಹಾಂ ಲಿಂಕನ್ ಅವರ ಒಂದು ಜೀವನ, ಕಲ್ಪನೆಯಿಂದ ಕನಸಿನ ಸೌಧ ಕಟ್ಟಬಹುದು ಸ್ಟ್ಯಾನ್ಲಿ, ಕನಸಿನ ಬೆಂಬತ್ತಿ ಯಶಸ್ಸು ನಿಮ್ಮ ಬೆಂಬತ್ತುತ್ತದೆ ಸಂದೀಪ್ ಅಗರ್ವಾಲ್ ಅವರ ಬಗ್ಗೆ, ಹಣಕಾಸು ನಿರ್ವಹಣೆ ಬದುಕಿಗೆ ಬಹಳ ಮುಖ್ಯ ಜಾನಿ ಡೆಪ್, ನಿರಂತರ ಹುಡುಕಾಟದ ಫಲವೇ ಆವಿಷ್ಕಾರ ಥಾಮಸ್ ಆಲ್ವಾ ಎಡಿಸನ್ ಬಗ್ಗೆ, ಗೆದ್ದಾಗ ಹಿಗ್ಗದೆ ಸೋತಾಗ ಕುಗ್ಗದೆ ನಡೆಯುವುದೇ ಬದುಕು ಈ ಸ್ಟೀವ್ ಜಾಬ್ಸ್ ಬಗ್ಗೆ, ಸೋಲು ಅಥವಾ ಗೆಲುವು ಯಾವುದೇ ಇರಲಿ show must go on Amitabh Bachchan, ನಿರಾಕರಣೆ ಎಲ್ಲರ ಬಾಳಲ್ಲೂ ಇದ್ದೇ ಇರ್ತದೆ ಚೀನಾದ ಜಾಕ್ ಮಾ, ಚಲನೆಯೇ ಬದುಕು ಹೆನ್ರಿ ಫೋರ್ಡ್ ಬಗ್ಗೆ, ಫೋರ್ಡ್ ಕಾರ್ ಬರುತ್ತಲ್ಲ, ಮಾಡುವ ಕೆಲಸದಲ್ಲಿ ಅಪಾರ ಶ್ರದ್ಧೆ ಮತ್ತು ನಂಬಿಕೆ ಮುಖ್ಯ ಎಲಾನ್ ಮಸ್ಕ್, ಅಪಾಯವಿಲ್ಲದ ಬದುಕಿಲ್ಲ ರಿಚರ್ಡ್ ಬ್ರಾನ್ಸನ್, ಸುಲಭವಾಗಿ ಕ್ವಿಟ್ ಅನ್ನದೇ ನಮ್ಮ ವೇಳೆ ಬರುವವರೆಗೂ ತಾಳ್ಮೆಯಿಂದ ಕಾಯಬೇಕು ಕರ್ನಲ್ ಸ್ಯಾಂಡರ್ಸ್, ಸಾಧಿಸುವ ಮನಸ್ಸಿದ್ದರೆ ನಮ್ಮೆಲ್ಲ ಕನಸುಗಳು ಈಡೇರುತ್ತವೆ ವಾಲ್ಟ್ ಡಿಸ್ನಿ, ಬದುಕಿನ ನಿಜವಾದ ಅರ್ಥ ತಿಳಿಸುವುದು ಸೋಲು ಮಾತ್ರ ಸರ್ ಜೇಮ್ಸ್ ಡೈಸನ್, ಅವಕಾಶಗಳು ಸೃಷ್ಟಿಯಾಗುವುದೇ ಕಷ್ಟಗಳಲ್ಲಿ ಆಲ್ಬರ್ಟ್ ಐನ್ಸ್ಟೀನ್, ಪರಿಸರವನ್ನು ಮೀರಿ ಬೆಳೆಯುವ ಶಕ್ತಿ ನಮ್ಮಲ್ಲಿದೆ ಓಪ್ರಾ ವಿನ್ಫ್ರೆ, ರಾತ್ರಿ ಕಾಣುವ ಕನಸಿಗಿಂತ ಹಗಲುಗನಸು ಕಾಣುವುದು ಉತ್ತಮ ಸ್ಟೀವನ್ ಸ್ಪೀಲ್ಬರ್ಗ್. 18 ಮಹನೀಯರ ಕಥೆಗಳಿದೆ. ಸೊ ಇದರಲ್ಲಿ 16 ಫಾರಿನರ್ಸು, ಇಬ್ಬರು ಮಾತ್ರ ನಮ್ಮ ದೇಶದವರು, ಸಂದೀಪ್ ಅಗರ್ವಾಲ್ ಮತ್ತು ಅಮಿತಾಬ್ ಬಚ್ಚನ್ ಅವರ ಒಂದು ಇದಿರೋದು. ಸೊ ಅವರ ಒಂದು ಓದು ಅನುಭವದಲ್ಲಿ ಆಧಾರದ ಮೇಲೆ ಇವರ ಒಂದು ಒಂದೊಂದೇ ಅಧ್ಯಾಯಗಳು ನೋಡ್ತಾ ಹೋದರೆ, ಸೊ ಈಗ ಮೈಕಲ್ ಜೋರ್ಡನ್ ಅಥವಾ ಸ್ಟೀವನ್ ಸ್ಪೀಲ್ಬರ್ಗ್ ತೊಗೊಂಡ್ರೆ ಅವರ ಒಂದು ಸಂಕ್ಷಿಪ್ತ ಜೀವನವನ್ನು ಹೇಳ್ತಾ, ಅವ್ರು ಯಾವಾಗ ಸೋತರು, ಸೋಲೋದಕ್ಕೆ ಏನು ಕಾರಣ ಆಯಿತು, ಅದನ್ನು ಮೆಟ್ಟಿ ನಿಂತು ಮತ್ತು ಹೇಗೆ ಗೆದ್ದರು, ಜಗತ್ತಿನಲ್ಲಿ ಯಾವ ರೀತಿ ಒಂದು ವಿಶ್ವವಿಖ್ಯಾತಿಯನ್ನು ಗಳಿಸಿಕೊಂಡು ಹಣ ಮತ್ತು ಒಂದು ಸ್ಥಾನಮಾನವನ್ನು ಕೂಡ ಹೇಗೆ ಪಡ್ಕೊಂಡ್ರು ಅಂತ ಹೇಳ್ತಾ, ಆ ಅಧ್ಯಾಯದ ಅಂತ್ಯದಲ್ಲಿ ಒಂದು ಅವರ ಜೀವನದಿಂದ ನೀವೇನು ಪಾಠಗಳನ್ನ ಕಲಿಬೋದು ಅಂತ ಕೂಡ ಸಂಕ್ಷಿಪ್ತವಾಗಿ ಪಾಯಿಂಟ್ಸ್ ಮಾಡಿ ರಂಗಸ್ವಾಮಿ ಅವರು ಕೊಟ್ಟಿದ್ದಾರೆ. ಆಸಕ್ತರು, ನಮಗೆ ಇನ್ಸ್ಪಿರೇಷನ್ ಇಲ್ಲ, ಮೋಟಿವೇಶನ್ ಇಲ್ಲ ಸೊ ಅನ್ನೋರು ಈ ಒಂದು ಪುಸ್ತಕವನ್ನು ಬೆಂಗಳೂರಿನ ಸಾವಣ್ಣ ಪ್ರಕಾಶನ ಪ್ರಕಟಿಸಿದೆ. ಇದರ ಮೌಲ್ಯ 180 ರೂಪಾಯಿ. ಅಮೆಜಾನ್ನಲ್ಲಿ ಈಗಾಗಲೇ ಈ ಪುಸ್ತಕ ಸಿಗ್ತಾ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಈ ಲಿಂಕನ್ನು ಕೂಡ ಹಾಕಿರ್ತೀನಿ, ನೀವು ಕೊಂಡು ಓದ್ಬೋದು.